ಇವತ್ತು ದಿಢೀರ್ ಇಡ್ಲಿ ಮಾಡಾತೇವೆ ನೋಡಿರಿ. ಇದನ್ನ ಒಂದು 2 ತಾಸಷ್ಟು ರವೆ ನೆನೆ ಇಟ್ಟೇವ್ರಿ, 1 ತಾಸು ಉದ್ದಿನಬೇಳೆ ನೆನೆ ಇಟ್ಟಿವಿ. ಅದನ್ನ ಮಿಕ್ಸಿ ಮಾಡ್ಕೊಂಡು ರವೆದಾಗ ಮಿಕ್ಸ್ ಮಾಡಿ ಇಟ್ಟೇವ್ರಿ. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದೀರಿ? ಆರಾಮದೀರಿ ಅಂತ ತಿಳ್ಕೊಂಡೇವಿ. ನಾವು ಆರಾಮದೇವಿ ನೋಡಿರಿ. ಇವತ್ತು ಮಕ್ಕಳು ಇಡ್ಲಿ ಮಾಡಂತೇಳಿ ಹಠ ಮಾಡಾತ್ರಿ. ಇಡ್ಲಿ ಆದ್ರೆ ರಾತ್ರಿನ ನೆನೆ ಇಡ್ತಿದ್ವಿ ರೀ. ಆದರೆ ಇವರು ಬೆಳಗ್ಗೆ ಎದ್ದ ತಕ್ಷಣ ಕೇಳಾಕತ್ರಲ್ಲ, ಏನು ಮಾಡ್ಬೇಕನ್ನೋದು ಗೊತ್ತಾಗಲ್ಲ. ಅದಕ್ಕೆ ಹೆಂಗೆ ಬರ್ತಾವಂತ ಒಂದು ಸಲ ಟ್ರೈ ಮಾಡೋಣ ಅಂಥೇಳಿ ಬೆಳಗ್ಗೆ 6 ಗಂಟೆಗೆ ಇದನ್ನ ರವೆ ನೆನೆ ಇಟ್ಟೆ ರೀ. 2 ತಾಸು 8 ಗಂಟೆ ಮಟ್ಟ ನೆನೀತು. 1 ತಾಸು ಉದ್ದಿನಬೇಳೆ ನೆನೆ ಇಟ್ಟಿದ್ದೆ ರೀ. ಅದನ್ನ ಮಿಕ್ಸಿ ಮಾಡ್ಕೊಂಡು ಎರಡು ಮಿಕ್ಸ್ ಮಾಡಿ ಇಡ್ಲಿ ರವೆದಾಗ ಉದ್ದಿನಬೇಳೆನೂ ಮಿಕ್ಸ್ ಮಾಡಿದ್ವಿ ರೀ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೀವಿ. ಒಂದು ಅರ್ಧ ತಾಸು ಅದನ್ನೆರಡು ಮಿಕ್ಸ್ ಮಾಡಿ ಬಿಟ್ವಿ ರೀ. ಇದು ಇನ್ನೂ ಸ್ವಲ್ಪ ನೆನೀಲಿ ಅಂಥೇಳಿ ಈ ಕಡೆ ಸಾಂಬಾರು ಚಟ್ನಿ ಮಾಡ್ಕೋಬೇಕಂಥೇಳಿ ಸ್ವಲ್ಪ ಉಪ್ಪು ಹಾಕಿ ಮಿಕ್ಸ್ ಮಾಡಿ ಇಟ್ಟರೆ ಆಯ್ತಂತ ಬಿಟ್ಟು ಈಗ ನೆಕ್ಸ್ಟ್ ಬೇರೆ ಏನು ಮಾಡೋಣ, ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡೇವ್ರಿ. ಈಗ ಸ್ವಲ್ಪ ತೊಗರಿಬೇಳೆ ಹಾಕೀವ್ರಿ ಸಾಂಬಾರಿಗೆ. ಒಂದೆರಡು ಆಲೂಗಡ್ಡೆ ಹಾಕೀವ್ರಿ. ಸಾಂಬಾರು ಸ್ವಲ್ಪ ಜಲ್ದಿನ ರೆಡಿ ಆಗತ್ತೆ ರೀ. ಒಂದು ಉಳ್ಳಾಗಡ್ಡಿ ಸಣ್ಣದು ಕಟ್ ಮಾಡಿ ಹಾಕಾತೀವಿ ರೀ. ಒಂದು ಸಣ್ಣದೊಂದು ಮೀಡಿಯಮ್ ಸೈಜಿಂದ ಟಮಾಟಿ ಕಟ್ ಮಾಡಿ ಹಾಕತ್ತೀವಿ ರೀ. ಇದಕ್ಕೆ ಸ್ವಲ್ಪ ನೀರು ಹಾಕುನ್ರಿ. ನಮ್ಮ ಚಾನಲನ್ನು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ನೋಡಿರಿ. ಎಲ್ಲಿ ವೀಡಿಯೋ ಸ್ಕಿಪ್ ಮಾಡಬೇಡ್ರಿ, ಪೂರಾ ವೀಡಿಯೋ ನೋಡಿರಿ. ನಮಗೂ ನೀವು ಪ್ರೋತ್ಸಾಹ ಕೊಟ್ಟರೆ ಹೊಸ ವೀಡಿಯೋ ಮಾಡಿ ಹಾಕಕ್ಕೆ ನಮಗೂ ಒಂದು ಶಕ್ತಿ ಅಂತಲೇ ಹೇಳ್ಬೋದು ರೀ. ಅದಕ್ಕೆ ನಮ್ಮ ಚಾನಲನ್ನು ಎಲ್ಲರೂ ಸ್ಕಿಪ್ ಮಾಡಬೇಡ್ರಿ, ವಿಡಿಯೋ ಎಲ್ಲಿಯೂ ಪೂರಾ ನೋಡಿರಿ. ಈಗ ಕುಕ್ಕರ್ 2 ವಿಷಲ್ ಆಗಲಿ ಅಂತ ಬಿಟ್ವಿ ರೀ. ಈಗ ಚಟ್ನಿ ಮಾಡೋಣ ಅಂಥೇಳಿ ಸ್ವಲ್ಪ ಹೋಟೆಲ್ ಸ್ಟೈಲ್ನಾಗ ಚಟ್ನಿ ಹಿಂಗೆ ಮಾಡ್ತಾರಂತೆ ಮಾಡಾತ್ತೀವಿ ರೀ ನಾವು. ಒಂದೀಟು ಸ್ವಲ್ಪ ಪುಟಾಣಿ ತೊಗೊಂಡಿದ್ವಿ, ಅದನ್ನ ಒಂದೀಟು ನೆನೆ ಇಟ್ಟೇವಿ ನೀರು ಹಾಕಿ. ಚಟ್ನಿಗೆ ಒಂದು ಕಾಯಿ ತೊಗೊಂಡೀವಿ ನೋಡಿ. ಕಾಯಿ ಒಣ ಕಾಯಿ ತೊಗೊಂಡ್ವಿ, ಅದು ಕಾಯಿ ಗಿಟಗಾಗಿತ್ತು ರೀ. ಅದಕ್ಕೆ ಮತ್ತೇನು ಮಾಡೋದಂತೆ ಅದನ್ನ ತುರಿದು ಚಟ್ನಿ ಮಾಡೋಣ ಅಂತ ಅಂದ್ಕೊಂಡ್ವಿ ರೀ. ಈ ಥರ ಸಣ್ಣಗೆ ತುರಿದು ಇಟ್ವಿ ರೀ. ಅದ್ರಾಗ ಒಂದು ಉದ್ದಿನ ಬೇಳೆ ಪುಟಾಣಿ ನೆನೆ ಹಾಕಿದ್ರಿ. ಒಂದು 2ರಿಂದ 3 ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಉಪ್ಪು, ಒಂಚೂರು ಕರಿಬೇವು, ಒಂದು ಸ್ವಲ್ಪ ಜೀರಿಗೆ ಹಾಕಾತೀವಿ ನೋಡಿರಿ. ಒಂದು ಬೆಳ್ಳುಳ್ಳಿ ಹಾಕಾತೀವಿ ರೀ. ಒಂದು ಸ್ವಲ್ಪ ನೀರು ಹಾಕಿ ಇನ್ನು ಸಣ್ಣಂಗೆ ಮಿಕ್ಸಿ ಮಾಡ್ಕೊಂಡ್ರಿ. ಆಮೇಲೆ ಇದನ್ನ ಒಗ್ಗರ್ಣೆಗೆ, ಚಟ್ನಿಗೆ ಒಗ್ಗರಣೆ ಹಾಕಿದ್ರೆ ಟೇಸ್ಟ್ ಚಲೋ ಆಗತ್ತೆ ಅಂಥೇಳಿ ಒಗ್ಗರಣೆ ಹಾಕತ್ತೀವಿ ರೀ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೀವಿ.
ಅದಕ್ಕೆ ಸ್ವಲ್ಪ ಜೀರಿಗೆ ಹಾಕಿದ್ವಿ, ಸ್ವಲ್ಪ ಸಾಸಿವೆ ಹಾಕತ್ತೆ ನೋಡಿರಿ, ಒಂಚೂರು ಕರಿಬೇವು ಹಾಕತ್ತೀವಿ ರೀ. ಈಗ ಚಟ್ನಿಗೆ ಅದು ರುಬ್ಬಿಟ್ಟಿದ್ದು ಅದ್ರಾಗ ಹಾಕತ್ತೆ ನೋಡಿರಿ ಒಗ್ಗರಣೆ ಒಳಗೆ. ಈ ಥರ ಆದ್ರೆ ಸ್ವಲ್ಪ ಟೇಸ್ಟ್ ಚಲೋ ಅನ್ಸತ್ತೆ ರೀ. ಅತಿ ಸ್ವಲ್ಪ ಗಟ್ಟಿನ ಚಟ್ನಿ ಒಬ್ಬೊಬ್ರು ಇಷ್ಟಪಡೋದಿಲ್ಲ, ಒಂಚೂರು ಹಿಂಗೆ ಹಾಕಿ ಒಂಚೂರು ನೀರು ಹಾಕಿದ್ವಂದ್ರೆ ತಿನ್ನೋಕ್ಕೂ ಹುಡುಗರು ಇಷ್ಟಪಟ್ಟು ತಿಂತಾರೆ ಅಂತೇಳಿ ಹಿಂಗೆ ಮಾಡ್ತೀವಿ ರೀ ನಾವು ಮನ್ಯಾಗ. ನೋಡಿರಿ ಈಗ ಚಟ್ನಿ ರೆಡಿ ಆಗೈತೆ ನೋಡಿರಿ. ಈ ಕಡೆ ಕುಕ್ಕರ್ಗೆ ಇಟ್ಟಿದ್ವಲ್ಲ ರೀ, ಅದನ್ನು ಒಂದೆರಡು ಮೂರು ವಿಜಿಲ್ ಹೊಡ್ಸೇವು ರೀ. ನೋಡಿರಿ ಅವು ನೀಟಂಗೆ ಬ್ಯಾಳಿನೂ ಇದನ್ನು ಸ್ಮ್ಯಾಶ್ ಬೆಂದಾವು. ಅವನ್ನ ಆಲೂಗಡ್ಡೆನ ಒಂದು ಕಡೆ ಎತ್ತಿಡಾತೆ ನೋಡಿರಿ. ಅಗದಿ ಭಾಳ ಸಿಂಪಲ್ ಆಗತ್ತೆ ರೀ ಸಾಂಬಾರು, ಟೇಸ್ಟ್ ಚಲೋ ಇರುತ್ತೆ. ಮತ್ತು ಸಿಂಪಲ್ ಅಡುಗೆ ಅಂತೇಳಿ ಟೇಸ್ಟ್ ಇರಂಗಿಲ್ಲ ಅನ್ನಕ್ಕೆ ಹೋಗ್ಬೇಡ್ರಿ, ಟೇಸ್ಟು ಚಲೋ ಇರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿರಿ. ಪೂರ್ತಿ ಬಂದವು. ಇದನ್ನ ಸ್ವಲ್ಪ ಕಡ್ಗೋಲಿಲಿ ಒಂಚೂರು ಕಡೆ ಆಯ್ತು ನೋಡಿರಿ, ಪೂರ್ತಿ ಬ್ಯಾಳೆ ಎಲ್ಲ ಇದು ಸ್ಮ್ಯಾಶ್ ಆಗಲಿ ಅಂಥೇಳಿ. ಈ ಕಡೆ ಒಗ್ಗರಣೆಗೆ ಒಂದು ಬೋಗಾನಿ ಹಾಕಿ ಇಟ್ಟೇವಿ ನೋಡಿರಿ. ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಹಾಕಾಕತ್ತೀವಿ ರೀ. ಈ ಕಡೆ ಜೀರಿಗೆ ಸಾಸ್ವೆ ಹಾಕಾಕತ್ತೀವಿ ರೀ ಒಗ್ಗರಣೆಗೆ ಅಂತ. ಎಲ್ಲರೂ ಇದು ಇಡ್ಲಿ ಸಾಂಬಾರು ಎಲ್ಲ ಸಾಂಬಾರು ಹೆಂಗೆ ಬಂದೈತೆ ಅಂತ ಎಲ್ಲರೂ ಕಮೆಂಟ್ ಮಾಡಿ ನೋಡಿ ಹೇಳ್ರಿ. ಯಾಕಂದ್ರೆ ಭಾಳ ಇದನ್ನು ಹಾಕಿರೋದಿಲ್ಲ ನಾವು. ಈಗ ಒಗ್ಗರಣೆಗೆ ಜೀರಿಗೆ ಸಾಸ್ವೆ ಒಂದು ಸ್ವಲ್ಪ ಕರಿಬೇವು ಒಂದು ಉಳ್ಳಾಗಡ್ಡಿ ಹಾಕಾಕತ್ತೀವಿ ರೀ. ಒಂದು ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕಾಕತ್ತೀವಿ ರೀ. ಇದು ಮನ್ಯಾಗ ಕುಟ್ಟಿದ ಖಾರದ ಪುಡಿ. ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಾಕತ್ತೀವಿ ರೀ. ಒಂದು ಸ್ವಲ್ಪ ಸಕ್ಕರೆ ಹಾಕಾಕತ್ತೀವಿ ರೀ, ಸ್ವಲ್ಪ ಟೇಸ್ಟ್ ಬರಲಿ ಅಂಥೇಳಿ. ಈಗ ಬ್ಯಾಳೆ ಎಲ್ಲ ಸ್ಮ್ಯಾಶ್ ಮಾಡಿದ್ವಲ್ಲ ರೀ, ಅದನ್ನೆಲ್ಲ ಹಾಕಾಕತ್ತೀವಿ ನೋಡಿರಿ ನೀಟಂಗೆ. ಒಂಚೂರು ಗಟ್ಟಂಗೆ ಮಾಡೈತ್ರಿ ಸಾಂಬಾರು, ಇಡ್ಲಿ ಒಳಗೆ ಚಲೋ ಆಗತ್ತೆ ಅಂಥೇಳಿ. ಈಗ ಅದ್ರೊಳಗೆ ಎರಡು ಆಲೂಗಡ್ಡೆ ಇಟ್ಟಿದ್ವಲ್ಲ, ಅದನ್ನ ಸಣ್ಣಗೆ ಕಟ್ ಮಾಡ್ಕೊಂಡು ಆ ಸಾಂಬಾರಿನೊಳಗೆ ಮಿಕ್ಸ್ ಮಾಡ್ತೇನೆ ನೋಡಿರಿ. ನೋಡಿರಿ ಅಗದಿ ಸಿಂಪಲ್ಲಾಗಿ ಈಗ ಸಾಂಬಾರು ರೆಡಿ ಆಗೈತಿ.
ಈ ಕಡೆ ಈಗ ಸಾಂಬಾರು ರೆಡಿ ಆತ್ರಿ. ಈಗ ಒಂದು ಪ್ಲೇಟ್ ಇದು ಇಡ್ಲಿ ಸೆಟ್ ತೊಗೊಂಡು ಅದ್ರಾಗ ಇಡ್ಲಿ ಹಾಕಿಡೋಣ ಅಂತೇಳಿ ಇಡಾತೇವ್ರಿ. ಮೊದಲೇದಾಗಿ ಸ್ವಲ್ಪ ನೀರು ಹಾಕಿಡಾತೀವಿ. ಒಂಚೂರು ಪ್ಲೇಟಿಗೆಲ್ಲ ಒಂಚೂರು ಎಣ್ಣೆ ಹಚ್ಚೀವಿ. ಎಣ್ಣೆ ಹಚ್ಚಿ ಒಂದು ಸ್ವಲ್ಪ ಸವರೇವಿ ನೋಡಿರಿ. ಅದು ಇಡ್ಲಿ ಅಂದ್ರೆ ನೀಟಾಗಿ ಬಿಡ್ತಾವೆ ಅಂಥೇಳಿ. ನಮ್ಮ ನಚ್ಚಿನೂ ಭಾಳ ಕಾಡಿಸ್ತಿರ್ತಾನೆ ರೀ ಮಾಡಬೇಕಾದ್ರೆ, ಫೋನ್ ಕೊಡು, ಅದು ಕೊಡು, ಇದು ಕೊಡು ಅಂತ. ಅವ್ರನ್ನೆಲ್ಲ ಸಮಾಧಾನ ಮಾಡಿ ಇಡ್ಲಿ ಮಾಡೋದ್ರಾಗ ಸಾಕಾಗಿ ಹೋಗುತ್ತೆ ನೋಡಿರಿ. ನೋಡಿರಿ, ಈ ಥರ ನೀಟಾಗಿ ಇಡ್ಲಿನೂ ಬೆಂದಾವು. ಇಡ್ಲಿ ಸಾಂಬಾರು ಚಟ್ನಿ ರೆಡಿ ಆಗೈತಿ. ಹೆಂಗಾಗೈತೆ ಅಂತ ಕಮೆಂಟ್ ಮಾಡಿ ಹೇಳ್ರಿ.